ಇವರು ನಮ್ಮ ಶಾಲೆಯನ್ನು ಬಿಟ್ಟು ಬೇರೆ ಶಾಲೆಗೆ ವರ್ಗಾವಣೆಗೊಂಡಿರುವುದು ನಮ್ಮೆಲ್ಲರಿಗೂ ತುಂಬಾ ದುಃಖವಾಗುತ್ತದೆ. ಇವರು ನಮ್ಮೊಂದಿಗೆ ತುಂಬಾ ಅನ್ಯೋನ್ಯವಾಗಿದ್ದು ನಮ್ಮೆಲ್ಲರಿಗೂ ಪ್ರೀತಿಯಿಂದ, ಆತ್ಮೀಯತೆಯಿಂದ ಬುದ್ಧಿ ಹೇಳಿ ಒಳ್ಳೆಯ ದಾರಿಯಲ್ಲಿ ನಡೆಸಿದರು. ಇವರು ಒಬ್ಬ ಒಳ್ಳೆಯ ಚಿತ್ರಕಲೆ ಶಿಕ್ಷಕರಾಗಿ ತುಂಬಾ ಚೆನ್ನಾಗಿರುವ ಸುಂದರವಾದ ಚಿತ್ರಗಳನ್ನು ತೆಗೆಯುತ್ತಾರೆ. ಇದರಿಂದ ನನಗೂ ಕೂಡ ನನಗೆ ಚಿತ್ರಕಲೆಯಲ್ಲಿದ್ದ ಹುಮ್ಮಸ್ಸನ್ನು ಹೆಚ್ಚಿಸಲು ಸ್ಫೂರ್ತಿಯಾದರು. ಇವರು ಒಬ್ಬ ಒಳ್ಳೆಯ ಮಾರ್ಗದರ್ಶಕರಾಗಿ ನಮ್ಮೊಂದಿಗೆ ಇದ್ದರು. ಆದರೆ ಇಂದು ಅವರು ನಮ್ಮೆಲ್ಲರನ್ನು ಬಿಟ್ಟು ಹೋಗುತ್ತಿರುವುದು ನಮ್ಮೆಲ್ಲರಿಗೂ ತುಂಬಾ ದುಃಖವಾದ ಸಂಗತಿ. ಇವರು ಹಾಕಿಕೊಟ್ಟ ಮಾರ್ಗದರ್ಶನದಂತೆ ನಾವೆಲ್ಲರೂ ಕೂಡ ನಡೆಯೋಣ. आज आप यहाँ से विदा होकर चले जाएंगे, पर आशा है कि जहां भी जाएंगे खुशियां ही खुशियां पाएंगे। ನನಗೆ ಉತ್ತಮವಾದ ಬುದ್ಧಿ ನೀಡಿ ಗೆಳೆಯರಂತೆ ನಮ್ಮೊಂದಿಗೆ ಇದ್ದು ಜೀವನದಲ್ಲಿ ಶಿಸ್ತನ್ನು ಮೂಡಿಸಿದ ನಿಮಗೆ ನನ್ನ ವಂದನೆಗಳು. ಈ ನಮ್ಮ ಪ್ರೌಢಶಾಲೆಯನ್ನು ನಮ್ಮ ಪ್ರೌಢಶಾಲೆ ಎಂದು ಹೇಳುವುದಕ್ಕಿಂತ ನಮ್ಮ ದೇವಋಷಿ ಸರ್ ಅವರು ಬೆಳೆಸಿದ ಒಂದು ಶಾಲೆ ಎಂದು ಹೇಳಲು ನನಗೆ ಹೆಮ್ಮೆಯಾಗುತ್ತದೆ. ಇಷ್ಟು ಹೇಳುತ್ತಾ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ನೀಡುತ್ತೇನೆ.
ಯಾಕಂದ್ರ ವಿದ್ಯಾ ಹುಡುಗರಿಗಾಗ್ಲಿ ಹುಡುಗಿಯರಿಗಾಗ್ಲಿ ಭಾಳ ಇದನ್ ಮೋಟಿವೇಶನ್ ಇಂದ್ರ ಇಷ್ಟ ಕೊಡ್ತಿರು. ಅವ್ರ ಮೋಟಿವೇಶನ್ ಇಂದ್ರ ನಾವ್ ಇಷ್ಟೆಲ್ಲಾ ಇದ್ರೊಳಗ್ ಬಂದೆ ಅಂತ ಅನ್ಕೋತೇನಿ ನಾನ. ಯಾತ್ರೊಳಗ್ ಸಿ ಎಸ್ ಎಲ್ ಸಿ ಇದ್ರೊಳಗ್ ಎಸ್ ಎಲ್ ಸಿ ಟೆಂತ್ ಹುಡುಗಿಯರಿಗ ಹುಡುಗರಿಗೂ ಭಾಳ ಇದನ್ ಕೊಟ್ಟಾರು, ಭಾಳ ಮೋಟಿವೇಟ್ ಕೊಟ್ಟಿದಾರು.
ಕೈ ಕೆಳಗಡೆ, ಹಾ, ಕೈ.
ನಂಗ್ ಏನ್ ಹೇಳೋದಂತಾನು ತಿಳಿಯಲ್ತು ಸರ್. ಇವತ್ ಮುಂಜಾನೆ ನಾವ್ ಫೈಲ್ ಎಲ್ಲ ಕಾರ್ ಹಾಕೊಂಡ್ ಮುಂದ ನನಗೆ ಹೆಂಗೋ ಒಂಥರ ಫೀಲ್ ಆಯ್ತು ಸರ್, ನಮ್ಗ್ ಬಿಟ್ಟು ಹೊಂಟಾರ ಅಂತ ಹೇಳಿ ಅಳ್ಬಾರ್ದಂತ ಅನ್ಕೊಂಡಿನ್, ಬಟ್ ಅಳಾಕ್ತೀನಿ. ಸಾರಿ ಎಲ್ಲಾರ್ಗಿ ಅಳಾಕ್ತೀನಿ ಅದಕ್ಕ.
ಸೂರ್ಯನು ಜಗತ್ತಿಗೆ ಬೆಳಕು ನೀಡುತ್ತಾನೆ, ಹಾಗೆ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಆರ್ ಎ ದೇವರುಷಿ ಸರ್ ಅಂತಹ ಶಿಕ್ಷಕರು ಬೆಳಕು ನೀಡುತ್ತಾರೆ. ನಮ್ಮ ಶಾಲೆಯಲ್ಲಿ ಅವರು ಹನ್ನೊಂದು ವರ್ಷದ ಹನ್ನೊಂದು ವರ್ಷಗಳ ಕಾಲಾವಕಾಶಗಳಲ್ಲಿ ನಮ್ಮ ಶಾಲೆಯ ಆಡಳಿತವನ್ನು ಮಾಡಿದ್ದಾರೆ.
ನಮ್ಮ ಶಾಲೆಯಲ್ಲಿ ಏನಾದರೂ ಒಂದು ಸ್ವಲ್ಪ ಅಸ್ತವ್ಯಸ್ತ ಆದರೆ ಅವರು ತುಂಬಾ ಚೆನ್ನಾಗಿ ಅದನ್ನು ಸರಿಪಡಿಸುತ್ತಾರೆ. ಯಾರಾದರೂ ವಿದ್ಯಾರ್ಥಿಗಳಿಗೆ ಏನಾದರೂ ಸ್ವಲ್ಪ ತೊಂದರೆ ಇದ್ದರೆ ಅದನ್ನು ಅವರು ಆ ತೊಂದರೆಯನ್ನು ಸರಿಪಡಿಸಿ ಅವರನ್ನು ಶಾಲೆಗೆ ಒಂದು ಅತ್ಯುತ್ತಮ ಅತ್ಯುತ್ತಮ ಬದುಕನ್ನು ನೀಡುತ್ತಾರೆ. ಕೊನೆಯದಾಗಿ ಒಂದೆರಡು ಕವನಗಳನ್ನು ಹೇಳುತ್ತೇನೆ. ಮನೆಯ ಮುಂದೆ ರಂಗೋಲಿ ಚಂದ, ದೇವರ ಮುಂದೆ ದೀಪ ಚಂದ, ನಮ್ಮ ಶಾಲೆಗೆ ನಮ್ಮ ಆರ್ ಎ ದೇವರುಷಿ ಸರ್ ಅವರ ನಗು ಚಂದ. ತಾಯಿಯ ಪ್ರೀತಿ ಅದ್ಭುತ, ತಂದೆಯ ಪ್ರೀತಿ ಅಮೃತ. ಹಾಗೆಯೇ ನಮ್ಮ ಶಾಲೆಯಲ್ಲಿ ನಮ್ಮ ಆರ್ ಎ ದೇವರುಷಿ ಸರ್ ಅವರ ನೆನಪು ಶಾಶ್ವತ ಎಂದು.
मुअज़्ज़िज़ सामाईन और अज़ीज़ तुलबा को तहे दिल से खुश आमदीद कहती हूँ। आज के फंक्शन हमारे देवरुषि सर के अलविदाई जलसे पर यहाँ जमा हुए हैं। तुमने सवारा गुल को शगुफों को खार को, तुमने सवारा गुल को शगुफों को खार को, तुमने हयात बख्शी है फसल बहार को। आज वो वक्त की घड़ी आ गई है जिसमें हमारे देवरुषि सर इस हाई स्कूल से ट्रांसफ़र हो रहे हैं। मैं मुखालिफ होती हूँ और हमारे दिल अजीज़ देवरुषि सर हैं जिन्होंने बे इंतहा जज्बे और लगन से अपनी जिम्मेदारियों को निभाया और वो भी काबिल तारीफ़ हैं। हमारे देवरुषि सर हमारा बहुत साथ दिया करते थे, जिसका हम सब इनका शुक्र अदा करना चाहेंगे और बच्चों से बे इंतहा मोहब्बत करते थे। आपके कामों की भी तारीफ़ की गई है और आपकी जिम्मेदारियों को पूरा करते हुए यहाँ से निकल रहे हैं। हम मेहमान नहीं रौनक महफिल थे, हम मेहमान नहीं रौनक महफिल थे, सदियों याद रखेंगे कोई आया था। इस बात से आप बखूबी वाकिफ़त रखते हैं। आज हमें बहुत अफसोस हो रहा है कि आज हमारे स्कूल से आज हमारे स्कूल को छोड़कर दूसरे स्कूल को जा रहे हैं और आप हमारे स्कूल का इतना अच्छा ख्याल रखा, शुक्रिया। जाने वाले हमारी मंजिल से, जाने वाले हमारी मंजिल से चांद तारों को साथ लेते जा, हम खजान से निभा कर लेंगे तो बहारों को साथ लेते जा। हमें हमें आपसे आखिर में खुशी और उम्मीद से अलविदा कहते हैं कि ट्रांसफ़र के बाद भी हमसे राबिते और ताल्लुकात में रहेंगे और आपका साया हम सब के सरों पर बरकरार रहेगा। वो तो खुशबू है हवाओं में बिखर जाएगा, वो तो खुशबू है हवाओं में बिखर जाएगा, मसला तो फूल का है फूल किधर जाएगा। खुदा।
असातिज़ा कराम और मेरे प्यारे भाइयों और बहनों, मैं मुखातिब होती हूँ कि हमारे हर दिल अजीज़ उस्ताद से जिन्होंने बेइंतहाई जज्बे और जज्बे और लगन के साथ ही साथ अपने ज़िम्मेदारियों को निभाया और वो काबिल तारीफ़ है जिनका हम और आप मिलकर शुक्रिया अदा करते हैं। आपके काम की बहुत तारीफ़ की गई है और इस बात पर आप बखूबी वाकिफ़त रखते हैं। आपकी इस ज़िंदगी की नई स्कूल जिसमें आपका ट्रांसफ़र हो रहा है और हम और हम आखिर में ये उम्मीद करते हैं कि आपका ट्रांसफ़र हो कर के भी आप हमसे राबिते और ताल्लुक़ में रहेंगे। इतना कहकर मैं अपनी छोटी सी तकरीर ख़त्म करती हूँ। अल्लाह हाफ़िज़।